ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ವೃತ್ತಿ ಬದುಕಿನಲ್ಲಿ ಮೌಲ್ಯಯುತ ಶಿಕ್ಷಣದ ಮಹತ್ವ ಈ ಕುರಿತು ಮಾಹಿತಿ ನೀಡುತ್ತಾರೆ PES ಪಬ್ಲಿಕ್ ಶಾಲೆಯ ಇಂಗ್ಲಿಷ್ ಶಿಕ್ಷಕರಾದ ಕೆಎಸ್ ಸುಧಾರಾಣಿ ಅವರು.
ಆತ್ಮೀಯ ಕೇಳುಗರೆ, ಪ್ರೇರಣಾ ಶಿಕ್ಷಣ ಸಂಸ್ಥೆಯು ನಡೆಸಿಕೊಡುತ್ತಿರುವ ಈ ಕಾರ್ಯಕ್ರಮ ಸರಣಿಯ ಇಂದಿನ ವಿಚಾರ ವೃತ್ತಿ ಬದುಕಿನಲ್ಲಿ ಮೌಲ್ಯ ಶಿಕ್ಷಣದ ಮಹತ್ವ. ಅಂದರೆ ಮೌಲ್ಯ ಶಿಕ್ಷಣದ ಅರಿವಿದ್ದವನು ವೃತ್ತಿಯನ್ನು ಹೇಗೆ ನಿಭಾಯಿಸ್ತಾನೆ, ಮೌಲ್ಯ ಶಿಕ್ಷಣ ಸಿಕ್ಕಿರದ ವ್ಯಕ್ತಿ ಹೇಗೆ ವೃತ್ತಿಯನ್ನು ನಿಭಾಯಿಸ್ತಾನೆ ಅನ್ನುವಂಥ ವಿಚಾರ. ಈ ವಿಚಾರವನ್ನು ವಿಮರ್ಶಿಸುವ ಮೊದಲು ಮೌಲ್ಯ ಶಿಕ್ಷಣ ಅಂದರೆ ಏನು, ಮೌಲ್ಯ ಶಿಕ್ಷಣವನ್ನು ಯಾರು ಕೊಡಬೇಕು, ಯಾರಿಗೆ ಕೊಡಬೇಕು ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಮೌಲ್ಯ ಶಿಕ್ಷಣ ಅಂತ ಅಂದರೆ ನೈತಿಕ, ಸಾಮಾಜಿಕ ಮತ್ತು ಮಾನವೀಯ ಮೌಲ್ಯಗಳನ್ನು ಶಿಕ್ಷಣದ ಪ್ರಕ್ರಿಯೆಯಲ್ಲಿ ಸಂಗ್ರಹಿಸಿ ಕಲಿಸುವಂಥ ಕ್ರಿಯೆ. ಈ ಮೌಲ್ಯ ಶಿಕ್ಷಣದ ಮೂಲ ಧ್ಯೇಯ ವಿದ್ಯಾರ್ಥಿಗಳಿಗೆ ಸನ್ಮಾರ್ಗವನ್ನು ಪರಿಚಯಿಸಿ ಸಮಾಜದಲ್ಲಿ ಒಳ್ಳೆಯ ನಾಗರಿಕರಾಗುವಂತೆ ಮಾರ್ಗದರ್ಶನವನ್ನು ಕೊಡುವಂಥದ್ದು. ಹಾಗಾದರೆ ಈ ಮೌಲ್ಯ ಶಿಕ್ಷಣ ಏನನ್ನೆಲ್ಲ ಒಳಗೊಂಡಿದೆ, ಇದು ಏನನ್ನ ಹೇಳ್ಕೊಡತ್ತೆ ಅಂತ ಅಂದರೆ ಶಿಸ್ತು, ಸಂಯಮ, ಸಮಯ ಪ್ರಜ್ಞೆ, ಸಹಕಾರ, ಸಹಜೀವನ, ಹೊಂದಾಣಿಕೆ, ಹಿರಿಯರ ಮೇಲೆ ಗೌರವ, ಕೃತಜ್ಞತೆ, ಹಾಗೆ ಜೀವನದ ಕೌಶಲ್ಯಗಳನ್ನು ಕೂಡ ಈ ಮೌಲ್ಯ ಶಿಕ್ಷಣ ಹೇಳ್ಕೊಡತ್ತೆ. ಹಾಗಾದರೆ ವೃತ್ತಿ ಬದುಕು ಅಂತ ಅಂದರೆ ಏನು? ವೃತ್ತಿ ಬದುಕು ಅಂತ ಅಂದರೆ ವ್ಯಕ್ತಿಯು ಆರ್ಥಿಕ ಸ್ಥಿರತೆ ಮತ್ತು ತನ್ನ ವೈಯಕ್ತಿಕ ಬೆಳವಣಿಗೆಗೆ ಆಯ್ಕೆ ಮಾಡಿಕೊಂಡಿರುವಂಥ ಒಂದು ಉದ್ಯೋಗ, ಅವನ ಒಂದು ಕಾರ್ಯಕ್ಷೇತ್ರ. ವ್ಯಕ್ತಿಯ ವೃತ್ತಿ ಅದು ಯಾವುದೇ ಆಗಿರ್ಬೋದು, ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತನಿಂದ ಹಿಡಿದು ರಾಷ್ಟ್ರದ ಪರಮೋಚ್ಚ ಸ್ಥಾನ ಪ್ರಧಾನಮಂತ್ರಿ ಆಗಿರ್ಬೋದು. ಅಂದರೆ ಅವನು ಯಾವುದೇ ವೃತ್ತಿಯನ್ನು ಆಯ್ಕೆ ಮಾಡ್ಕೊಂಡಿರ್ಬೋದು. ರೈತನಾಗಿ, ಚಮ್ಮಾರನಾಗಿ, ಅಕ್ಕಸಾಲಿಗ, ಮೀನುಗಾರ, ಗುಮಾಸ್ತ, ಒಬ್ಬ ಅಧಿಕಾರಿ, ಡಾಕ್ಟರ್, ಇಂಜಿನಿಯರ್, ಈ ಎಲ್ಲ ವೃತ್ತಿಗಳನ್ನು ಸೃಷ್ಟಿ ಮಾಡುವಂಥ ಒಬ್ಬ ಗುರುಸ್ಥಾನ ಶಿಕ್ಷಕ ಕೂಡ ಆಗಿರ್ಬೋದು. ಯಾವುದೇ ವೃತ್ತಿ ಬದುಕಾಗಿದ್ರೂ ಕೂಡ ಅದಕ್ಕೆ ಮೌಲ್ಯ ಶಿಕ್ಷಣದ ಸಂಸ್ಕಾರ ಇದ್ದರೆ ಮಾತ್ರ ವೃತ್ತಿ ಬದುಕನ್ನು ಅರ್ಥಪೂರ್ಣವಾಗಿ ನಿಭಾಯಿಸಲಿಕ್ಕೆ ಸಾಧ್ಯ ಆಗತ್ತೆ. ಈ ಮೌಲ್ಯ ಶಿಕ್ಷಣವನ್ನು ನಾವು ಯಾರಿಗೆ ಕೊಡಬೇಕು ಅನ್ನೋ ಪ್ರಶ್ನೆ ಬಂದಾಗ ಕೇಳುಗರೆ, ಮೌಲ್ಯ ಶಿಕ್ಷಣ ಅಂತ ಅಂದ್ರೆ ಬದುಕಿಗೊಂದು ಸಂಸ್ಕಾರವನ್ನು ಕೊಡುವಂಥದ್ದು. ಈ ಸಂಸ್ಕಾರವನ್ನು ನಾವು ಯಾರಿಗೆ ಕೊಡಬೇಕು? ಭವಿಷ್ಯದಲ್ಲಿ ಹೆಮ್ಮರವಾಗಿ ನಮಗೆ ನೆರಳಾಗುವಂಥ ಇವತ್ತಿನ ಚಿಗುರು ನಮ್ಮ ಮಕ್ಕಳಿಗೆ ನಾವು ಮೌಲ್ಯ ಶಿಕ್ಷಣವನ್ನು ಕೊಡಬೇಕು. ಮಕ್ಕಳು ಹಸಿ ಇಟ್ಟಿಗೆ ಇದ್ದಾಗೆ, ಹಸಿ ಇಟ್ಟಿಗೆ ಮೇಲೆ ಹಾಕುವ ಅಚ್ಚು ಅಚ್ಚಳಿಯದೆ ಉಳಿಯತ್ತೆ. ಕಲಿಕೆಯ ಕಡೆಗೆ ಹಂಬಲ ಇರುವಂತಹ, ಹೊಸ ಹೊಸ ವಿಚಾರಗಳನ್ನು ಆದಷ್ಟು ಬೇಗ ಗ್ರಹಿಸುವಂತಹ ಯುವ ಚೈತನ್ಯ ನಮ್ಮ ಮಕ್ಕಳು. ಅವರಿಗೆ ಸರಿಯಾದ ಮೌಲ್ಯ ಶಿಕ್ಷಣ ಸಿಕ್ಕಿದ್ರೆ ಭವಿಷ್ಯದಲ್ಲಿ ಶಿಸ್ತುಬದ್ಧ, ವೃತ್ತಿನಿಷ್ಠೆ ಇರುವಂಥ ಉದ್ಯೋಗಸ್ಥರಾಗಿ ಸಾರ್ಥಕ ಸೇವೆಯನ್ನ ಸಲ್ಲಿಸ್ತಾರೆ. ಹಾಗಾದ್ರೆ ಮೌಲ್ಯ ಶಿಕ್ಷಣವನ್ನ ಯಾರು ಕೊಡ್ಬೇಕಪ್ಪ, ಮಕ್ಕಳಿಗೆ ಯಾರು ಕೊಡಬೇಕು ಅನ್ನೋ ವಿಚಾರ ಬಂದಾಗ ಮೌಲ್ಯ ಶಿಕ್ಷಣವನ್ನ ಕೊಡುವ ಹೆಚ್ಚಿನ ಜವಾಬ್ದಾರಿ ಇರುವಂಥದ್ದು ಪೋಷಕರ ಮೇಲೆ. ಮಕ್ಕಳು ನಾವು ಹೇಳಿದ್ದನ್ನ ಮಾಡೋದಕ್ಕಿಂತ ನಾವು ಮಾಡಿದ್ದನ್ನ ಮಾಡ್ತಾರೆ. ನಾವು ಮೊದಲು ಮಾದರಿಯಾಗಿ ಬದುಕಬೇಕು. ಅಂದ್ರೆ ನಾವು ಶಿಕ್ಷಕರಾಗಿರ್ಬೋದು, ಪೋಷಕರಾಗಿರ್ಬೋದು, ಸಮಾಜದ ಹಿರಿಯರು ಕೂಡ ಆಗಿರ್ಬೋದು, ಮುಂದಿನ ಪೀಳಿಗೆ ನಮ್ಮನ್ನು ಅನುಸರಿಸುವಂತೆ ನಾವು ಬದುಕಬೇಕು. ಮೌಲ್ಯ ಶಿಕ್ಷಣದ ಅಂಶಗಳಾಗಿರ್ತಕ್ಕಂಥ ಶಿಸ್ತು, ಸಂಯಮ, ಸಮಯ ಪ್ರಜ್ಞೆ, ಹೊಂದಾಣಿಕೆ, ಹಿರಿಯರ ಮೇಲೆ ಗೌರವ, ಕೃತಜ್ಞತೆ ಇವುಗಳನ್ನು ಮೊದಲು ನಾವು ಪಾಲಿಸಬೇಕು. ನಂತರ ಇವುಗಳನ್ನು ಮಕ್ಕಳಿಗೂ ಕೂಡ ಹೇಳ್ಕೊಡ್ಬೇಕಾಗತ್ತೆ. ಮೌಲ್ಯ ಶಿಕ್ಷಣದ ಕೊರತೆ ವೃತ್ತಿ ಬದುಕಿನ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅಂದರೆ, ಸಮಾಜದಲ್ಲಿ ಭ್ರಷ್ಟಾಚಾರ, ಲಂಚಗುಳಿತನದಂಥ ಅಪರಾಧಗಳ ಸಂಖ್ಯೆ ಏರಿಕೆ ಆಗುತ್ತೆ. ಮೌಲ್ಯಗಳ ಅರಿವಿಲ್ಲದ ವ್ಯಕ್ತಿ ಯಾವುದೇ ವೃತ್ತಿಯಲ್ಲಿದ್ದರೂ ಕೂಡ ಅಲ್ಲಿ ಕಳ್ಳನಾಗಿಯೇ ಸುಳ್ಳನಾಗಿಯೇ ಕೆಲಸ ಮಾಡ್ತಾ ಇರ್ತಾನೆ. ವೃತ್ತಿ ನಿಷ್ಠೆಯಿಂದ ಕೆಲಸ ಮಾಡೋದಿಲ್ಲ, ತನ್ನ ವೃತ್ತಿಗೆ ಏನು ನ್ಯಾಯ ಕೊಡಬೇಕೋ ಆ ಪ್ರಾಮಾಣಿಕತೆಯ ನ್ಯಾಯವನ್ನು ಕೊಡೋದಿಲ್ಲ ಅವನು. ಮೌಲ್ಯ ಶಿಕ್ಷಣದ ಅರಿವಿಲ್ಲದ ವಿದ್ಯಾವಂತ ಸಮಾಜದ ಸಂಪನ್ಮೂಲ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಮೌಲ್ಯ ಶಿಕ್ಷಣದ ಅರಿವಿಲ್ಲದ ವಿದ್ಯಾವಂತ ಒಬ್ಬ ದುರಹಂಕಾರಿಯಾಗಿರ್ತಾನೆ. ಅಲ್ಲಿ ಅವನಿಗೆ ವಿಶ್ವಾಸದ ಕೊರತೆ ಇರುತ್ತೆ. ತನ್ನ ವೃತ್ತಿ ಬಾಂಧವರ ಜೊತೆ ಸಹಕಾರಯುತ ಸಹಭಾಗಿತ್ವ ಇರೋದಿಲ್ಲ. ವಿದ್ಯೆಗೆ ವಿನಯವೇ ಭೂಷಣ ಅಂತ ಹೇಳ್ತೀವಿ. ವಿದ್ಯಾವಂತನಿಗೆ ಶಿಸ್ತು, ಸಮಯ ಪ್ರಜ್ಞೆ ಇಲ್ಲ ಅಂತಂದ್ರೆ ಅವನೊಬ್ಬ ವಿದ್ಯಾವಂತ ಅಲ್ಲ, ಕೇವಲ ಅಕ್ಷರಸ್ಥ ಅಷ್ಟೆ. ಅಮ್ಮ ಪ್ರೀತಿಯಿಂದ ಅಡುಗೆ ಮಾಡಿದಾಗ ಅಡುಗೆ ಚೆನ್ನಾಗಿರುತ್ತೆ. ಅಮ್ಮ ಕೋಪ ಬಂದಾಗ ಅಡುಗೆ ಮಾಡಿದರೆ ಅದು ರುಚಿ ಇರೋದಿಲ್ಲ. ಕಾರಣ, ಅದು ಪ್ರೀತಿಯಿಂದ ಮಾಡುವ ಅಡುಗೆಯಲ್ಲಿ ಅಮ್ಮ ಪ್ರೀತಿಯನ್ನ ಸೇರಿಸಿರ್ತಾಳೆ. ಹಾಗೆ ವೃತ್ತಿಯಲ್ಲಿರ್ತಕ್ಕಂಥ ಒಬ್ಬ ಉದ್ಯೋಗಸ್ಥ ಅಮ್ಮ ಅಡಿಗೆಗೆ ಪ್ರೀತಿ ಸೇರಿಸಿದ ಹಾಗೆ ಅವನ ಜ್ಞಾನದೊಂದಿಗೆ ಮೌಲ್ಯಗಳನ್ನು ಸೇರಿಸಿ ತನ್ನ ವೃತ್ತಿಯನ್ನ ಮಾಡಿದಾಗ ಅವನ ವೃತ್ತಿಯನ್ನ ನಿಷ್ಠೆಯಿಂದ ಮಾಡ್ತಾನೆ. ಅಂತಹ ವಿದ್ಯಾವಂತ, ಅಂತಹ ಉದ್ಯೋಗಸ್ಥ ಮಾತ್ರ ಸಮಾಜದ ನಿಜವಾದ ಸಂಪತ್ತು ಆಗ್ಲಿಕ್ಕೆ ಸಾಧ್ಯ ಆಗತ್ತೆ. ವೃತ್ತಿ ಬದುಕು ಮಾಡುವಾಗ ನಮ್ಮ ಅಂತರಂಗ ಬಹಿರಂಗ ಶುದ್ಧ ಇರಬೇಕು. ಅಂತರಂಗ ಬಹಿರಂಗ ಅಂದ ತಕ್ಷಣ ನನಗೆ ಬಸವಣ್ಣನವರ ಒಂದು ವಚನ ನೆನಪಾಗತ್ತೆ. ಇದು ಪ್ರತಿಯೊಬ್ಬ ಕನ್ನಡಿಗನ ಹೃದಯದಲ್ಲಿ ಇರುವಂಥ ಒಂದು ವಚನ. ವಚನ ಹೇಗಿದೆ ನಿಮಗೆ ಗೊತ್ತಿರ್ಬೋದು. ಕಳಬೇಡ, ಕೊಲ್ಲಬೇಡ, ಹುಸಿಯ ನಾಡಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಈ ವಚನದಲ್ಲಿ ಬಸವಣ್ಣನವರು ಹೇಳ್ತಾರೆ, ಕಳ್ಳನಾಗ್ಬೇಡ, ಸುಳ್ಳನಾಗ್ಬೇಡ, ಸುಳ್ಳನಾಡ್ಬೇಡ, ಹಾಗೆ ಇನ್ನೊಬ್ಬರನ್ನ ಕೊಲೆ ಮಾಡಬೇಡ ಅಂತಂದ್ರೆ ಕೊಲಬೇಡ. ಇಲ್ಲಿ ಕೊಲೆ ಅಂತ ಅಂದ್ರೆ ನೀನು ದೈಹಿಕವಾಗಿ ಅವನ ಪ್ರಾಣ ತೆಗೆದ್ರೆ ಮಾತ್ರ ಕೊಲೆ ಅಲ್ಲ, ಪ್ರಾಣಕ್ಕಿಂತ ಮಾನ ಹೆಚ್ಚು. ವಿನಾಕಾರಣ ಇನ್ನೊಬ್ಬರನ್ನ ಅಪಮಾನಗೊಳಿಸಬೇಡ, ಅದು ಕೂಡ ಒಂದು ಕೊಲೆನೆ. ಅದರಿಂದಾಗಿ ಬಸವಣ್ಣನವರು ಹೇಳ್ತಾರೆ ಇದರಲ್ಲಿ, ಕಳ್ಳನಾಗ್ಬೇಡ, ಸುಳ್ಳು ಹೇಳ್ಬೇಡ, ಇನ್ನೊಬ್ಬರನ್ನ ವಿನಾಕಾರಣ ಅಪಮಾನಗೊಳಿಸಬೇಡ. ಇದು ಈ ವಚನದ ಸಾರ. ಇದೇ ಕೂಡ ನಮ್ಮ ಮೌಲ್ಯ ಶಿಕ್ಷಣದ ಸಾರವೂ ಹೌದು.
ಹಾಗೆ ಇನ್ನೊಬ್ಬ ಶ್ರೇಷ್ಠ ಕವಿ ಸಿದ್ದಯ್ಯ ಪುರಾಣಿಕರು ಒಂದು ಮಾತನ್ನ ಹೇಳ್ತಾರೆ. ಓದಿ ಬೋಧಕನಾಗು, ಕಾದಿ ಯೋಧನೆಯಾಗು, ದುಡಿದು ಗಳಿಸಿ, ರಾಜಕಾರಣಿಯಾಗು, ರಾಷ್ಟ್ರಭಕ್ತನೇ ಆಗು, ಕಲೆಗಾರ, ವಿಜ್ಞಾನಿ, ವ್ಯಾಪಾರಿಯಾಗು, ಏನಾದರೂ ಆಗು ನೀ ಬಯಸಿದಂತಾಗು, ಏನಾದರೂ ಆಗು ನಿನ್ನೊಲವಿನಂತಾಗು, ಏನಾದರೂ ಸರಿಯೇ ಮೊದಲು ಮಾನವನಾಗು ಅಂತ ಹೇಳ್ತಾರೆ. ನಮಗೆ ನಿಜವಾದ ಮನುಷ್ಯತ್ವವನ್ನು ತುಂಬುವಂಥದ್ದು ಈ ಮೌಲ್ಯ ಶಿಕ್ಷಣ. ಅಕ್ಷರಸ್ಥನನ್ನ ಅಕ್ಷರಸ್ಥರಿಗೆ ಜೀವನದ ಕೌಶಲ್ಯಗಳನ್ನು ಕಲಿಸಿ ಜೀವನದ ಮೌಲ್ಯಗಳನ್ನು ತಿಳಿಸಿಕೊಟ್ಟು ನಿಜವಾದ ಸಂಸ್ಕಾರಯುತ ವಿದ್ಯಾವಂತರನ್ನಾಗಿ ಮಾಡುವಂಥದ್ದು ಮೌಲ್ಯ ಶಿಕ್ಷಣ. ಅಗತ್ಯವಾಗಿ ನಮ್ಮ ಜೀವನಕ್ಕೆ ಬೇಕಾಗಿರುವಂಥ ಮೌಲ್ಯ ಶಿಕ್ಷಣವನ್ನ ಮಕ್ಕಳಿಗೆ ಕೊಡುವ ಜವಾಬ್ದಾರಿ ಪೋಷಕರ ಮೇಲಿದೆ. ನಾನು ಬಾಲ್ಯದಲ್ಲಿದ್ದಾಗ ನನ್ನ ಚಿಕ್ಕಪ್ಪ ಗೋಡೆಯ ಮೇಲೆ ಬರಿತಾ ಇದ್ದಿದ್ದು ಒಂದು ನೆನಪು, ದಯವೇ ಧರ್ಮದ ಮೂಲವಯ್ಯ ಅಂತ ಅವ್ರು ಬರೆದಿದ್ರು. ಆ ಬಾಲ್ಯಕ್ಕೆ ನನಗೆ ಎಷ್ಟು ಅರ್ಥ ಆಗ್ಬೇಕಿತ್ತು ಅಷ್ಟು ಅರ್ಥ ಆಗ್ತಾ ಇತ್ತು. ಅಂದ್ರೆ ಅದರ ಅರ್ಥ, ನೀನು ಎಷ್ಟೇ ಶಕ್ತನಾಗಿರು ಅಸಹಾಯಕರ ಮೇಲೆ ನಿನಗೊಂದು ದಯೆ ಇರಲಿ ಅಂತ. ಹಾಗೆ ನನ್ನ ತಂದೆ ಬಾಲ್ಯದಲ್ಲಿ ಪುಣ್ಯಕೋಟಿಯ ಕಥೆಯನ್ನ ಹೇಳ್ತಾ ಇದ್ರು. ಆ ಕಥೆಯನ್ನ ಕೇಳುವಾಗ ಆ ಕಥೆಯ ಸಾರ, ಸತ್ಯಕ್ಕೆ ಜಯ ಇದೆ, ಪ್ರಾಮಾಣಿಕತೆಗೆ ಸೋಲಿಲ್ಲ, ಕೊಟ್ಟ ಮಾತಿಗೆ ತಪ್ಪಬಾರದು ಅನ್ನುವಂಥದ್ದು ಆ ಕಥೆಯ ನೀತಿ. ಪುಣ್ಯಕೋಟಿಯ ಕತೆ ನಿಮಗೆಲ್ಲ ಗೊತ್ತಿರ್ಬೋದು. ಹಸು ಕೊಟ್ಟ ಮಾತನ್ನ ಉಳಿಸ್ಕೊಳ್ಳಿಕ್ಕೆ ತನ್ನ ಕರುವನ್ನ ಕೊಟ್ಟಿಗೆಯಲ್ಲಿ ಬಿಟ್ಟು ಹೋಗುವ ಸಂದರ್ಭದಲ್ಲಿ ಆ ತಬ್ಬಲಿ ಕರುವನ್ನ ಬೇರೆ ಹಸುಗಳು ನೋಡ್ಕೊಳ್ಳಿ ಅಂತ ಹೀಗೆ ಹೇಳುತ್ತೆ. ಮುಂದೆ ಬಂದರೆ ಹಾಯಬೇಡಿ, ಹಿಂದೆ ಬಂದರೆ ಒದೆಯಬೇಡಿ, ಕಂದ ನಿಮ್ಮವನೆಂದು ಕಾಣಿರಿ ತಬ್ಬಲಿಯ ನೀ ಕರುವನು ಅಂತ ಹೇಳುತ್ತೆ. ಆಗ ಅಮ್ಮನನ್ನ ಬಿಟ್ಟು ಹೋಗ್ತಾಳೆ ಅಂತ ಅರ್ಥ ಮಾಡ್ಕೊಂಡಿರೋ ಕರು ಹೇಳುತ್ತೆ, ಅಮ್ಮ ಯಾಕೆ ಹೋಗ್ತಿದೀಯಾ ನೀನು? ಅಮ್ಮ ನೀನು ಸಾಯಲೇಕೆ, ನನ್ನ ತಬ್ಬಲಿ ಮಾಡಲೇಕೆ, ಸುಮ್ಮನಿಲ್ಲೆಯೇ ಸಲಹು ನನ್ನನು ಅಂತ ಕರು ಅಮ್ಮನನ್ನ ಕೇಳ್ಕೊಳ್ಳುತ್ತೆ, ನೀನು ಹುಲಿ ಹತ್ರ ಹೋಗ್ಬೇಡ ಅಂತ. ಈ ಸಾಲುಗಳನ್ನ ಅವಾಗ ನಾವು ಬಾಲ್ಯದಲ್ಲಿ ಕೇಳ್ತಾ ಇರುವಾಗ ಕಣ್ಣಲ್ಲಿ ನೀರು ತುಂಬಿ ಬರ್ತಾ ಇತ್ತು. ಆದ್ರೂ ಕೂಡ ಕೊಟ್ಟ ಮಾತನ್ನ ಉಳಿಸ್ಕೊಳ್ಲಿಕ್ಕೆ ಆ ಹಸು ಏನ್ ಮಾಡತ್ತೆ, ಕೊಟ್ಟ ಮಾತಿಗೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಅಂತ ಹೇಳಿ ಆ ಹಸು ಕರುವನ್ನ ಕೊಟ್ಟಿಗೆಯಲ್ಲಿ ಬಿಟ್ಟು ಹುಲಿಯ ಬಾಯಿನ ಸೇರ್ಲಿಕ್ಕೆ ಹೋಗತ್ತೆ. ಹುಲಿ ಆ ಹಸುವಿನ ಪ್ರಾಮಾಣಿಕತೆಯನ್ನ ನೋಡಿ ಹಸುವನ್ನ ತಿನ್ನೋದಿಲ್ಲ. ಇದು ಪ್ರಾಮಾಣಿಕತೆಯನ್ನ ಮೆರೆದಿರುವಂತ ಪುಣ್ಯಕೋಟಿಯ ಕತೆ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಈ ಕತೆ ಕೊಟ್ಟ ಮಾತನ್ನ ನಾವು ತಪ್ಪಬಾರದು ಅನ್ನೋ ಸಂದೇಶವನ್ನ ಹೃದಯ ಮುಟ್ಟುವಂತೆ ಮಕ್ಕಳಿಗೆ ಹೇಳತ್ತೆ. ಈ ರೀತಿ ಪೋಷಕರು ತಮ್ಮ ಮಕ್ಕಳಿಗೆ ಜೀವನ ಮೌಲ್ಯಗಳನ್ನ ತಿಳಿಸ್ಕೊಡ್ಬೇಕು. ಈಗ ನಾವೇನ್ ಮಾಡ್ತಾ ಇದ್ದೀವಿ ಪೋಷಕರು ಅಂತ ಹೇಳಿದ್ರೆ, ಮುಂದೆ ನಮ್ಮ ಮಕ್ಕಳಿಗೆ ಯಾವುದೇ ರೀತಿಯ ಹಣಕಾಸಿನ ಕಷ್ಟ ಬರಬಾರದು, ಅವರು ಒಳ್ಳೆ ಉದ್ಯೋಗಕ್ಕೆ ಸೇರ್ಬೇಕು ಅಂತ ಹೇಳಿ ಒಳ್ಳೆಯ ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ. ಅವರಿಗೆ ಹಣಕಾಸಿನ ಕಷ್ಟ ಬಾರದಿರಲಿ ಅಂತೇಳಿ ಆಸ್ತಿ, ಮನೆ, ಬಂಗಾರ ಎಲ್ಲ ಮಾಡಿಡ್ತಿದ್ದೇವೆ. ಎಲ್ಲವನ್ನ ಕಷ್ಟಪಟ್ಟು ಮಕ್ಕಳಿಗಾಗಿ ಕೂಡಿ ಇಡ್ತಾ ಇದ್ದೇವೆ. ನಾವು ಕಷ್ಟಪಡ್ತಿದ್ದೇವೆ ಅವರಿಗೆ ಒಳ್ಳೆ ಉದ್ಯೋಗ ಸಿಗ್ಲಿ, ಮುಂದೆ ಒಳ್ಳೆ ಶಿಕ್ಷಣ ಸಿಗ್ಲಿ ಅಂತ ಹೇಳಿ ಕಷ್ಟಪಟ್ಟು ಮುಂದೆ ಯಾವುದೇ ರೀತಿಯ ಆರ್ಥಿಕ ಸಮಸ್ಯೆಗಳವರಿಗೆ ಬರದಿರಲಿ ಅಂತ ಹೇಳಿ ಪೋಷಕರು ನಾವೀಗ ಶ್ರಮ ಪಡ್ತಾ ಇದ್ದೇವೆ. ಈಗ ಅವರಿಗೆ ನಾವು ಕಷ್ಟ ಸುಖಗಳನ್ನು, ಅವರಿಗೆ ಬಾಂಧವ್ಯಗಳ ಅರಿವನ್ನು, ಈ ಮೌಲ್ಯ ಶಿಕ್ಷಣವನ್ನು ಕೊಡದೆ ಹೋದರೆ ಏನಾಗತ್ತಪ್ಪ ಅಂತಂದರೆ ಮುಂದೊಂದು ದಿನ ಖಂಡಿತ ಅವರು ಆರ್ಥಿಕವಾಗಿ ಸುಭದ್ರರಾಗಿರ್ತಾರೆ. ಯಾಕೆಂದರೆ ನಾವೀಗ ಕಷ್ಟಪಟ್ಟು ಅವ್ರು ಯಾವ ಉದ್ಯೋಗಕ್ಕೆ ಹೋಗಬೇಕು, ಯಾವ ಶಿಕ್ಷಣ ಕಲಿಬೇಕು, ಅವರಿಗೆ ಮುಂದೆ ಕಷ್ಟ ಬರದಿರಲಿ ಅಂಥೇಳಿ ನಾವು ಈಗಾಗಲೇ ಆಸ್ತಿ, ಮನೆ, ಬಂಗಾರ ಎಲ್ಲ ಜೋಡಿಸಿಡ್ತಾ ಇದ್ದೇವೆ. ಅವರು ಖಂಡಿತ ಆರ್ಥಿಕವಾಗಿ ಸುಭದ್ರರಾಗಿರ್ತಾರೆ ಭವಿಷ್ಯದಲ್ಲಿ. ಅವರ ಆರ್ಥಿಕ ಸುಭದ್ರತೆಯ ಬದುಕಿನಲ್ಲಿ ನಮಗೆ ಜಾಗ ಬೇಕು ಅಂತ ಅಂದರೆ ನಾವು ಅವರಿಗೆ ಮೌಲ್ಯ ಶಿಕ್ಷಣವನ್ನು ಈಗ ಕೊಡಬೇಕು. ಇಲ್ಲ ಅಂತಂದರೆ ಅವರ ಆರ್ಥಿಕ ಸುಭದ್ರತೆಯ ಬದುಕಿನಲ್ಲಿ ನಮಗೆ ಜಾಗ ಇರೋದಿಲ್ಲ. ನಾವು ಯಾವುದೋ ವೃದ್ಧಾಶ್ರಮದಲ್ಲಿರ್ತೇವೆ, ಅವರು ತಮ್ಮ ಪೆಟ್ ಅನಿಮಲ್ಸ್ಗಳ ಜೊತೆಗೆ ಬಂಗಲೆಯಲ್ಲಿ ಇರ್ತಾರೆ. ಮಕ್ಕಳಿಗೆ ಕೃತಜ್ಞರಾಗಿರುವುದನ್ನು ಹೇಳ್ಕೊಡ್ಬೇಕು. ಈಗ ನನಗೆ ನಾನು ಇಷ್ಟರ ಮಟ್ಟಿಗೆ ಬೆಳೆದಿರೋದಕ್ಕೆ, ನನ್ನನ್ನು ಬೆಳೆಸಿರೋದಕ್ಕೆ, ನನಗೆ ಜೀವನ ಕೌಶಲ್ಯಗಳನ್ನು ಹೇಳಿಕೊಟ್ಟಿರ್ತಕ್ಕಂಥ ನನ್ನ ತಂದೆ ತಾಯಿ, ಚಿಕ್ಕಪ್ಪ, ನನ್ನ ಮಾವಂದಿರು, ನನ್ನ ಗುರುವೃಂದ ಏನಿದೆ ಅವರೆಲ್ಲರಿಗೂ ನಾನು ಸದಾ ಕೃತಜ್ಞಳಾಗಿರ್ತೇನೆ. ಅದಕ್ಕೆ ಕಾರಣ ನನ್ನಲ್ಲಿರುವ ಮೌಲ್ಯ ಶಿಕ್ಷಣದ ಅರಿವು. ಹಾಗಾದರೆ ಶಿಕ್ಷಕರಾಗಿ ನಾವು ಮೌಲ್ಯ ಶಿಕ್ಷಣವನ್ನು ಮಕ್ಕಳಿಗೆ ಹೇಗೆ ಕೊಡಬೇಕು, ನಮ್ಮ ಪಾತ್ರ ಏನು ಅಂತ ಬಂದಾಗ ನನಗೆ ಕವಿಯ ನಾಲ್ಕು ಸಾಲುಗಳ ನೆನಪಾಗತ್ತೆ. ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಅಂಜಿ ನಡೆವರ ಮುಂದೆ ಧೀರನಾಗಲು ಕಲಿಸು, ಧರೆಯ ದುಸ್ತರ ನಡುವೆ ಜಾಣನಾಗಲು ಕಲಿಸು. ಶಿಕ್ಷಕರಾಗಿ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗಿರುವಂಥದ್ದು ಇದು. ಈಗ ಜ್ಞಾನ ಮಕ್ಕಳಿಗೆ ಬೆರಳಿನ ತುದಿಯಲ್ಲಿ ಸಿಗುವಂಥ ತಂತ್ರಜ್ಞಾನ ಅಂತ ಕಾಲ ಇದು. ಮಕ್ಕಳಿಗೆ ಜ್ಞಾನ ಎಲ್ಲ ಕಡೆ ಸಿಗ್ತಾ ಇದೆ, ಆದರೆ ಜೀವನದ ಕೌಶಲ್ಯಗಳನ್ನು ಹೇಳ್ಕೊಡುವಂಥದ್ದು ಶಿಕ್ಷಕರಾಗಿ ಪೋಷಕರಾಗಿ ನಮ್ಮ ಕರ್ತವ್ಯ. ನಾವೇನು ಹೇಳ್ಕೊಡ್ಬೇಕು ಅವರಿಗೆ? ಸುಳ್ಳಿನ ನಡುವೆ ಸತ್ಯವನ್ನಾಡಲಿಕ್ಕೆ ಹೇಳ್ಕೊಡ್ಬೇಕು. ಆ ಧೈರ್ಯ ಬರ್ಬೇಕು, ಸತ್ಯವಂತರಾಗಿ ಬದುಕುವ ಧೈರ್ಯವನ್ನು ಹೇಳ್ಕೊಡ್ಬೇಕು, ನಿಸ್ವಾರ್ಥಿಯಾಗೋದನ್ನು ಹೇಳ್ಕೊಡ್ಬೇಕು, ಧೀರರಾಗಿ ಬದುಕೋದನ್ನು ಹೇಳ್ಕೊಡ್ಬೇಕು, ಜೀವನ ಕೌಶಲ್ಯಗಳನ್ನು ಅಳವಡಿಸಿಕೊಂಡು ಜಾಣರಾಗಿ ಬದುಕೋದನ್ನು ಹೇಳ್ಕೊಡ್ಬೇಕು. ಈ ನಿಟ್ಟಿನಲ್ಲಿ ನಮ್ಮ ಪ್ರೇರಣಾ ಶಿಕ್ಷಣ ಸಂಸ್ಥೆ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದ್ರೆ, PES ಪಬ್ಲಿಕ್ ಶಾಲೆಯಲ್ಲಿ ಲೈಫ್ ಸ್ಕಿಲ್ಸ್ ಅಂದರೆ ಜೀವನದ ಕೌಶಲ್ಯಗಳನ್ನು ಹೇಳಿಕೊಡುವಂತಹ ಮೌಲ್ಯ ಶಿಕ್ಷಣದ ಎಲ್ಲ ಅಂಶಗಳನ್ನು ಒಳಗೊಂಡಿರುವಂತಹ ಅದರದ್ದೇ ಆಗಿರೋ ಒಂದು ಪಠ್ಯಕ್ರಮ ಇದೆ. ಈ ಪಠ್ಯಕ್ರಮ ಮೌಲ್ಯ ಶಿಕ್ಷಣದ ಅಂಶಗಳಾಗಿರ್ತಕ್ಕಂಥ ಶಿಸ್ತು, ಸಂಯಮ, ಪರಿಶ್ರಮದ ಫಲ, ಸಮಯ ಪ್ರಜ್ಞೆ, ಹೇಗೆ ಸೋಲು ಗೆಲುವುಗಳನ್ನು ಸ್ವೀಕರಿಸಬೇಕು, ಹೊಂದಾಣಿಕೆ, ಪ್ರಾಮಾಣಿಕತೆ, ಸಹಜೀವನವನ್ನ ಮಕ್ಕಳಿಗೆ ಅರ್ಥವಾಗುವಂತೆ ಉದಾಹರಣೆಗಳ ಮೂಲಕ, ಕತೆಗಳ ಮೂಲಕ ಅವರ ಭವಿಷ್ಯದ ವೃತ್ತಿ ಬದುಕಿಗೆ, ಅವರ ಭವಿಷ್ಯಕ್ಕೆ, ಅವರ ಜೀವನಕ್ಕೆ ಬೇಕಾಗುವ ಕೌಶಲ್ಯಗಳನ್ನು, ಮೌಲ್ಯಗಳನ್ನು ಹೇಳಿಕೊಡುವಂಥ ಅದರದ್ದೇ ಆಗಿರೋ ಒಂದು ಪಠ್ಯಕ್ರಮ ಇದೆ. ಲೈಫ್ ಸ್ಕಿಲ್ಸ್ ಅನ್ನೋ ಪುಸ್ತಕ ಇದೆ, ಶಿಕ್ಷಕರು ಅದನ್ನು ಹೇಳ್ಕೊಡ್ತಾರೆ. ಹೀಗೆ ಪ್ರತಿಯೊಬ್ಬನ ವೃತ್ತಿ ಬದುಕಿನ ಯಶಸ್ಸಿಗೆ ಶಿಸ್ತು, ಸಂಯಮ, ಸಹಕಾರ, ಸಹಜೀವನದ ಅಗತ್ಯ ಇದೆ. ಇವುಗಳನ್ನು ಕಲಿಸಿಕೊಡುವಂಥ ಮೌಲ್ಯ ಶಿಕ್ಷಣ ಸಿಕ್ಕಿದರೆ ಮಾತ್ರ ವೃತ್ತಿನಿಷ್ಠರಾಗಿ ಕೆಲಸ ಮಾಡ್ತಾರೆ. ಇದರಿಂದಾಗಿ ಏನಾಗತ್ತೆ, ಸಮಾಜದಲ್ಲಿ ಭ್ರಷ್ಟಾಚಾರ, ಲಂಚಗುಳಿತನ ಈ ಥರದ ಅಪರಾಧಗಳ ಪ್ರಮಾಣ ಕಡಿಮೆ ಆಗತ್ತೆ. ಭವಿಷ್ಯದಲ್ಲಿ ಸ್ವಾಸ್ಥ್ಯ ಸಮಾಜವನ್ನು ಹೊಂದಲಿಕ್ಕೆ, ವೃತ್ತಿ ಬದುಕನ್ನು ಸಾರ್ಥಕತೆಯಿಂದ ನಿಭಾಯಿಸಲಿಕ್ಕೆ ಮೌಲ್ಯ ಶಿಕ್ಷಣ ಬಹಳ ಮುಖ್ಯವಾದದ್ದು ಅಂತ ಹೇಳ್ತಾ ಈ ವಿಚಾರವನ್ನು ನನಗೆ ಇಲ್ಲಿ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನನ್ನ ಗೌರವಾನ್ವಿತ PES ಸಂಸ್ಥೆಗೆ ಹಾಗೂ ಆಕಾಶವಾಣಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಿದ್ದೇನೆ. ನಮಸ್ಕಾರ.
ವೃತ್ತಿ ಬದುಕಿನಲ್ಲಿ ಮೌಲ್ಯಯುತ ಶಿಕ್ಷಣದ ಮಹತ್ವ ಈ ಕುರಿತು ಇದುವರೆಗೂ ಮಾಹಿತಿ ನೀಡಿದವರು PES ಪಬ್ಲಿಕ್ ಶಾಲೆಯ ಇಂಗ್ಲಿಷ್ ಶಿಕ್ಷಕರಾದ ಕೆಎಸ್ ಸುಧಾರಾಣಿ ಅವರು.
ಶಿವಮೊಗ್ಗದ PES ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗ ಅವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.